ಕನ್ನಡಿಗರು ಪ್ಯಾಲೆಸ್ತೀನ್ ಭಯೋತ್ಪಾದಕರ? ಕನ್ನಡಿಗರಿಗೇನು ಪಾಕಿಸ್ತಾನದಿಂದ ಬಂದ ಉಗ್ರರ ಕನ್ನಡಿಗರು? ಕನ್ನಡ ಹೋರಾಟಗಾರರು ಕಾಶ್ಮೀರದ ಉಗ್ರಗಾಮಿಗಳ? ಕನ್ನಡ ಹೋರಾಟವನ್ನ ಭಯೋತ್ಪಾದನೆಗೆ ಹೋಲಿಸಿದ ಈ ಧ್ರುವ ರಾಠಿ, ದಿಮಾಕಿನ ಯೂಟ್ಯೂಬರ್ ಧ್ರುವ ರಾಠಿಯ ದುಂಡಾವರ್ತನೆ. ಧ್ರುವ ರಾಠಿ ವಿರುದ್ಧ ಈಗ ಕನ್ನಡ ಸಂಘಟನೆಗಳು ಆಕ್ರೋಶ ಭುಗಿಲೆದ್ದಿದೆ. ಕನ್ನಡ ಮಾತನಾಡದಿದ್ರೆ ಹೊಡಿತಾರೆ, ಬಡಿತಾರೆ ಅಂತ ಧ್ರುವ ಹೇಳ್ತಾನೆ. ಉಗ್ರವಾದ, ಕನ್ನಡವಾದ ಎಲ್ಲವನ್ನು ಒಂದೇ ತಕ್ಕಡಿಗೆ ಧ್ರುವ ಹಾಕಿದ್ದಾನೆ. ಕನ್ನಡ ನೆಲ ಜಲ ಭಾಷೆಗಾಗಿ ಹೋರಾಡೋದು ಭಯೋತ್ಪಾದನೆನ? ಉಗ್ರರ ಅಟ್ಟಹಾಸಕ್ಕೂ ಕನ್ನಡಿಗರ ಹೋರಾಟಕ್ಕೂ ಸಂಬಂಧ ಇದೆಯಾ? ಕಿತ್ತೋದ ಧ್ರುವ ರಾಠಿನ ವೈರಲ್ ಮಾಡೋ ಕನ್ನಡಿಗರೇ, ಈ ವಿಡಿಯೋ ಒಂದ್ಸಲ ಕೇಳಿಸ್ಕೋಬೇಕು ನೀವು. ಇವನು ಹಾಕೋ ವಿಡಿಯೋ ನೋಡದಿದ್ದಕ್ಕೆ ಇಷ್ಟು ಸೊಕ್ಕು ಬಂದಿರೋದು. ನಾವು ನೋಡ್ತೀವಿ, ಅದಕ್ಕೆ ಇಷ್ಟು ಸೊಕ್ಕು ಬಂದಿರೋದು. ಕನ್ನಡಿಗರನ್ನ ಉಗ್ರರಿಗೆ ಹೋಲ್ಸಕ್ಕೆ ಇಷ್ಟು ಧೈರ್ಯ ಎಲ್ಲಿಂದ ಬಂತು ಆತನಿಗೆ? ಕನ್ನಡಿಗರೇ ಮಲಗಿ ನಿದ್ರಿಸಿದ್ರೆ ಇಂಥವರು ದಿನಕ್ಕೊಂದೊಂದು ಕತೆ ಕಟ್ತಾರೆ. ಸಾಮರಸ್ಯಕ್ಕೆ ಹೆಸರಾದಂಥ ಕರ್ನಾಟಕಕ್ಕೆ ಇದೆಂಥ ಅಪಮಾನ! ಇಂಥವ್ರನ್ನ ಇನ್ನೂ ಸಹಿಸ್ಕೊಂಡ್ರೆ ಕನ್ನಡಿಗರಿಗೆ ಉಳಿಗಾಲ ಇಲ್ಲ. ಧ್ರುವ ರಾಠಿ ವಿರುದ್ಧ ಪ್ರತಿಭಟನೆಗೆ ಕನ್ನಡ ಸಂಘಟನೆಗಳು ಸಜ್ಜಾಗಿದೆ. ರಾಜ್ಯದೆಲ್ಲೆಡೆ ಯೂಟ್ಯೂಬರ್ ಧ್ರುವ ರಾಠಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಅಪ್ಪಟ ಕನ್ನಡಿಗರೇ, ತಕ್ಷಣ ಇವನ ಚಾನೆಲ್ ಅನ್ನ ಅನ್ಸಬ್ಸ್ಕ್ರೈಬ್ ಮಾಡಿ ಸಾಕು. ಮೊದಲು ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಆತ ಏನ್ ಹೇಳಿದ್ದಾನೆ ಅದನ್ನ ತೋರಿಸ್ತೀವಿ, ಕೇಳಿಸ್ಕೊಂಬನ್ನಿ.
लीजिए कि हिंसा चाहे धर्म, जाति, भाषा या किसी भी और आधार पर हो, हिंसा चाहे जो भी करे, हर एक हिंसा की किसी अगर मगर के बिना आलोचना करें। चाहे वो पहलगाम का आतंकी हमला हो या पैलेस्तीन में लोगों का मारे जाना, चाहे वो जातिवाद के नाम पर हिंसा हो या मराठी ना बोलने पर, कन्नड़ा ना बोलने पर लोगों को मारा पीटा जाना, हर एक हिंसा हमारे देश में दीमक की तरह है। एक